ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಸ್ಟ್ರಾಬೆರಿ ಗಿಡನ ಯಾವ ಥರ ಬೆಳೆಸ್ಕೋಬೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ಟ್ರಾಬೆರಿ ಗಿಡ ನಾನು ಫಸ್ಟು ಒಂದು 2-3 ಪಾಟಲ್ಲಿ ಹಾಕಿದ್ದೆ. ಚೆನ್ನಾಗಿ ಬಂದು ಕಾಯೆಲ್ಲ ಬಿಟ್ಟು ಆಮೇಲೆ ಒಣಗೋಯ್ತು. ಅದಕ್ಕೋಸ್ಕರ ಏನು ಮಾಡೋದು, ಈ ಮೆಥಡ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೇನೋ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನರ್ಸ್ರಿಯಿಂದ ತೊಗೊಂಬಂದೆ. ಕವರಲ್ಲಿರೋದು ಕಡಿಮೆ ಆಗುತ್ತೆ, ಪಾಟಲ್ಲಿರೋದು ಜಾಸ್ತಿ ಬೆಲೆ ಆಗುತ್ತೆ. ಕವರಲ್ಲಿ ಇದ್ದಿದ್ದರೆ ಒಂದು 50 ರೂಪಾಯಿಗೆ ಸಿಗ್ತಾಯಿತ್ತು. ಪಾಟಲ್ಲಿರೋದ್ರಿಂದ 100 ರೂಪಾಯಿ ತೊಗೊಂಡ್ರು ಈ ಗಿಡಕ್ಕೆ. ಚೆನ್ನಾಗಿ ಬಂದಿದೆ. ನಾನು ಇದನ್ನ ತೆಗೆದು ಪಾಟಿಗೆ ಹಾಕಿದ್ರೆ ಒಂದು ತಿಂಗಳು ಹಂಗಿರುತ್ತೆ, ಆಮೇಲೆ ಎಲ್ಲ ಗಿಡನೇ ಸತ್ತೋಗುತ್ತೆ. ಹಂಗಾಗಿ ಈ ಥರ ಮೆಥಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಪಾಟ್ ತಗೊಂಡಿದ್ದೀನಿ, ಅದರಲ್ಲೆಲ್ಲ ಮಣ್ಣು ಸ್ವಲ್ಪ ಇತ್ತು, ಅದರಲ್ಲಿ ಮಣ್ಣು ಸ್ವಲ್ಪ ಹಳ್ಳ ಮಾಡಿಬಿಟ್ಟು ನೋಡಿ, ಇದು ಸಾಮಾನ್ಯವಾಗಿ ಇದ್ರ ಕೆಳಗಡೆ ಹೋಲಿರುತ್ತೆ, ಮಣ್ಣೆಲ್ಲ ಸೇರ್ಕೊಂಬಿಟ್ಟಿದೆ, ಹೋಲಿದೆ. ನೀರು ಹಾಕ್ತಾ ಹಾಕ್ತಾ ಹೋಲೆಲ್ಲ ಓಪನ್ ಆಗಿ ಬೇರುಗಳೆಲ್ಲ ಈಚೆಗೆ ಬರುತ್ತೆ ಫ್ರೆಂಡ್ಸ್. ಅವರೆಲ್ಲ ಒಂದು ಕಡೆ ಇಟ್ಬಿಟ್ಟಿದ್ರು, ಹಂಗಾಗಿ ಇದೆಲ್ಲ ಮಣ್ಣು ಹಾಕಿ ಮುಚ್ಚೋಗ್ಬಿಟ್ಟಿದೆ ಹೋಲೆಲ್ಲ. ನೋಡಿ, ಈ ಪಾಟಲ್ಲಿ ನಾವು ಈ ಥರ ಇಟ್ಬಿಟ್ರೆ ಮಣ್ಣು ಕೆಳಗಡೆ ಹಾಕ್ಕೋಬೇಕು. ಮಣ್ಣು ಹಾಕ್ಕೊಂಡು ಸ್ವಲ್ಪ ಮೇಲಕ್ಕೆ ಈ ಥರ ಪಾಟ್ ಸಮೇತ ನೋಡಿ ಈ ಥರ ಇಟ್ಬಿಡಬೇಕು. ಈ ಥರ ಇಟ್ಬಿಟ್ಟು ನೀರು ಹಾಕ್ತಾಯಿದ್ರೆ ಆಮೇಲೆ ನಾವು ಇದ್ರ ಸುತ್ತಲೂ ಮಣ್ಣು ಹಾಕ್ಕೊಂಡ್ರೆ ನೋಡಿ ಈ ಥರ ಮಣ್ಣು ಹಾಕ್ಕೋಬೇಕು. ಮಣ್ಣು ಗೊಬ್ಬರ ಹಾಕ್ಕೋಬೋದು. ನೋಡಿ, ಈ ಚಿಕ್ಕ ಪಾಟ್ವರೆಗೂ ನಾವು ಮಣ್ಣು ತುಂಬಿಸ್ಕೊಂಬಿಡೋದು. ಈ ಥರ ಸುತ್ತಲೂ ಮಣ್ಣು ಹಾಕ್ಕೊಂಬಿಟ್ರೆ ಇದು ಗಿಡ ಬೆಳ್ಕೊಂಡು ಇದೇ ಪಾಟಲ್ಲಿ ಪಾಪ ಇದಾಗಿರುತ್ತಲ್ಲ, ಚೆನ್ನಾಗಿ ಬೆಳ್ಕೊಂಡಿರುತ್ತಲ್ಲ, ಹಂಗಾಗಿ ನಾವು ಅದನ್ನ ಡಿಸ್ಟರ್ಬ್ ಮಾಡೋದು ಬೇಡ. ಅದು ವಾತಾವರಣಕ್ಕೆ ತಕ್ಕಂಗೆ ಬೆಳೆಯುತ್ತೆ. ಇದಕ್ಕೆ ಸ್ವಲ್ಪ ಬಿಸಿಲು ಬೇಕು ಫ್ರೆಂಡ್ಸ್. ಈ ಥರ ಸುತ್ತಲೂ ಮಣ್ಣು ಹಾಕ್ಕೊಂಬಿಟ್ಟು ಈ ಗಿಡನ ಪಾಟ್ ಸಮೇತ ಇಟ್ಬಿಟ್ರೆ ಇದಕ್ಕೆ ಈ ಗಿಡನೂ ಹೋಗೋದಿಲ್ಲ. ಇದು ಕೆಳಗಡೆ ಎಲ್ಲ ಬೇರುಗಳು ಬರುತ್ತೆ, ಉದ್ದುದ್ದಕ್ಕೆ ಬೇರುಗಳು ಗಿಡ ಬರುತ್ತೆ. ಆವಾಗ ನಾವು ಈ ಸೈಡೆಲ್ಲ ಈ ಮಣ್ಣಿನ ಮೇಲೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಕೂತ್ಕೊಂಡ್ಮೇಲೆ ದೊಡ್ಡದಾದ ಮೇಲೆ ಅದನ್ನೇ ಕಟ್ಟಿಂಗ್ ಮಾಡಿ ನಾವು ಇನ್ನೊಂದು ಬೆಳೆಸ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಮೆಥಡ್ ಮಾಡಿರಿ. ನಾನು ಫಸ್ಟ್ ಟೈಮ್ ನೋಡೋಣ ಅಂತೇಳ್ಬಿಟ್ಟು ಇದು ಚೆನ್ನಾಗಿ ಬಂದಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕ್ಲೀನಾಗಿ ಇಲ್ಲಿ ಇಲ್ಲಿ ಸುತ್ತಲೂ ಬೇರು ಬರುತ್ತೆ. ಅದು ಉದ್ದಕ್ಕೆ ಬಳ್ಳಿಗಳ ಥರ ಬರುತ್ತೆ. ಆ ಬಳ್ಳಿಗಳಿಗೆ ಮಣ್ಣು ಮೇಲೆ ಕೂತ್ಕೊಂಡಾಗ ಅಲ್ಲೇ ಬೇರು ಬಿಟ್ಕೊಳ್ಳುತ್ತೆ. ಆವಾಗ ಗಿಡ ದೊಡ್ಡದಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.